ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ನಾನು ನಿಮ್ಮ Rajesh khode. ನನ್ನ ಚಾನಲ್ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮದುವೆ ಅನ್ನೋದು ಕಡ್ಡಾಯನಾ? ಗೊತ್ತಿಲ್ಲ ಯಾಕೆ ಕ್ವಶನ್ ಮಾರ್ಕ್ ಆಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಬ್ಬ ಈ ಹುಡುಗಿ ಆಗ್ಬೋದು ಅಥವಾ ಹುಡುಗ ಹುಡುಗ ಆಗ್ಬೋದು, ಅವನು ಮದುವೆ ಆಗಿಲ್ಲ ಅಂತ ಹೇಳಿದ್ರೆ, ಅವಳು ಮದುವೆ ಆಗಿಲ್ಲ ಅಂದ್ರೆ ಅವನ ಲೈಫಲ್ಲಿ ಯಾವುದಕ್ಕೂ ಅವನು ಲಾಯಕ್ಕೆ ಅಲ್ಲ ಅನ್ನೋ ರೀತಿ ಈ ಸಮಾಜ ಬಿಂಬಿಸ್ತಿದೆ. ಯಾಕಂತ ಹೇಳಿದ್ರೆ, ಒಂದು ಹುಡುಗನ್ಗೆ ಇಪ್ಪತ್ತೈದು ಅಥವಾ ಒಂದು ಮೂವತ್ತು ಏಜ್ ಆಗ್ತಾ ಬಂತು ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಪ್ರೆಷರೈಸ್ ಆಗುತ್ತೆ ಅಂತ ಹೇಳಿದ್ರೆ, ಅವ್ನ ಲೈಫಲ್ಲಿ ಅವ್ನು ಏನೇ ಸಾಧನೆ ಮಾಡಿರ್ಲಿ, ಇಲ್ಲ ಅವ್ನು ಏನೇ ಖುಷಿಯಾಗಿ ಜೀವನ ಮಾಡ್ತಿರ್ಲಿ, ಇಲ್ಲ ಎಷ್ಟೇ ದುಡಿತಿರ್ಲಿ, ಇಲ್ಲ ಏನೇ ಮಾಡಿದ್ರು ಎಲ್ಲೇ ಹೋಗಿ ಬಂದ್ರು ಅವನು ಫಸ್ಟ್ ಕೇಳೋದೆ, ನಿನ್ ಮದುವೆ ಆಗಿದ್ಯಾ, ನಿನ್ ಮದುವೆ ಯಾವಾಗಪ್ಪ, ನಿನ್ ಮದುವೆ ಯಾವಾಗಮ್ಮ? ಈ ಕ್ವಶನ್ಗಳಿದೆಯಲ್ಲ, ಮದುವೆ ಯಾವಾಗಪ್ಪ, ಮದುವೆ ಯಾವಾಗಮ್ಮ ಅಂದ್ಬಿಟ್ಟು ಈ ಕ್ವಶನ್ಗಳಲ್ಲೇ ಅವ್ರು ಒಂಥರ ಮಾನಸಿಕ ಖಿನ್ನತೆ ಹೋಗ್ಬಿಡ್ತಾರೆ ಯುವಕರು. ಏನ್ ಗುರು ಮದ್ವೆ ಅಂದ್ರೆ ಅಷ್ಟೊಂದು ಇಂಪಾರ್ಟೆಂಟ ಇವಾಗ, ನನ್ ಮದ್ವೆನೇ ಆಗ್ತಿಲ್ವಲ್ಲ ಅನ್ನೋದೊಂದು ಮೈಂಡಲ್ಲಿ ಕೂತ್ಕೊಬಿಡೋ ರೇಂಜಿಗೆ ಆಗ್ಬಿಡತ್ತೆ. ಬರೀ ಮದ್ವೆ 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 ಆಗೋದು ತಪ್ಪು ಅಂತ ಹೇಳ್ತಿಲ್ಲ ನಾನು. ಮದ್ವೆ ಅನ್ನೋದು ಒಂದು ಕಾಲ ಕೂಡ ಬರ್ಬೇಕು, ಆ ಟೈಮ್ ಬರ್ಬೇಕು, ಅದ್ ಬಂತು ಅಂತ ಹೇಳಿದ್ರೆ ಅವ್ರು ಯಾರು ತಪ್ಸಕ್ಕಾಗಲ್ಲ, ಮದ್ವೆ ಆಗೇ ಆಗತ್ತೆ. ಬಟ್ ನಾವು ಈ ಸಮಾಜದಲ್ಲಿ ಬದುಕ್ಬೇಕಾದ್ರೆ ಮದ್ವೆ ಆದ್ರೇನೆ ಮಾತ್ರ ಅವನ್ಗೆ ಅವಳಿಗೆ ಒಂದು ಇಂಪಾರ್ಟೆನ್ಸ್ ಕೊಡೋದು ಅನ್ನೋದು ಈ ರಿಲೇಟಿವ್ಸ್ಗಳಾಗಿರ್ಬೋದು, ಸಂಬಂಧಿಕರು, ಮತ್ತೆ ಈ ಅಕ್ಕಪಕ್ಕದವ್ರಾಗಿರ್ಬೋದು, ಫ್ರೆಂಡ್ಸ್ ಎಲ್ಲ ಆಗಿರ್ಬೋದು, ಅಥವಾ ಮೇಯ್ನ್ ಅಪ್ಪ ಅಮ್ಮ ಆಗಿರ್ಬೋದು. ನಿನ್ ಮದ್ವೆ ಆದ್ರೆ ನಿನ್ ಮರ್ಯಾದೆ ಕೊಡೋದು ಜನ. ನಿನ್ ಮ ನೀನ್ ಮದ್ವೆ ಆಗಿಲ್ದಿರೋದಕ್ಕೋಸ್ಕರ ನಮ್ಮ ಮನೇಲಿ ಇಷ್ಟೊಂದೆಲ್ಲ ಕಷ್ಟಗಳು ಬಂದ್ಬಿಟ್ಟಿದೆ. ನೀನ್ ಮದ್ವೆ ಆಗಿಲ್ದಿರೋದಕ್ಕೋಸ್ಕರ ನೋಡು ನಿಮ್ಮ ಅಮ್ಮ ನೋಡಿ ಹೆಂಗಾಗ್ಬಿಟ್ಟಿದ್ದಾಳೆ, ನೋಡು ನಿಮ್ಮ ಅಪ್ಪ ನೋಡಿ ಹೆಂಗಾಗ್ಬಿಟ್ಟಿದಾರೆ ನೀನ್ ಮದ್ವೆ ಆಗಿಲ್ದಿರೋದಕ್ಕೆ. ಅಲ್ಲ, ಒಂದು ಕ್ವಶನ್ ಮಾರ್ಕ್ ಹಾಕೋದು, ಅವನು ಮದ್ವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಇಡೀ ಮನೆಯವರೆಲ್ಲ ಡಿಪ್ರೆಷನ್ಗೆ ಹೋಗಿದ್ದಾರೆ ಅಂತ ಇವನು ಪಾಪ ಹುಡ್ಗಿನ್ ನೋಡೋದಕ್ಕೆ ಒಪ್ಕೊಂಡ್ಬಿಡ್ತಾನೆ, ಅಥವಾ ಅವಳು ಹುಡ್ಗನ್ ನೋಡೋದಕ್ಕೆ ಒಪ್ಕೊಂಡ್ಬಿಡ್ತಾಳೆ. ಆ ಹುಡ್ಗ ಆಗ್ಬೋದು ಹುಡ್ಗಿ ಆಗ್ಬೋದು, ಅವ್ರಿಗೆ ಗಂಡು ಹೆಣ್ಣು ಸೆಟ್ಟೇ ಆಗ್ತಿಲ್ಲ ಅಂತ ಹೇಳಿದ್ರೆ ಇವ್ರ ತಪ್ಪಾಗತ್ತಾ? ಕೆಲವರು ಕೆಲವ್ರು ಅಂತ ಹೇಳ್ತಾರೆ, ಮೆನ್ಷನ್ ಮಾಡ್ತಾನೆ, ಕೆಲವ್ರು ಹುಡುಗಿರ್ಗೆ ಹೆವಿ ಹೈ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಹುಡುಗ ಸಿಗ್ದಿಲ್ದಿರ್ಬೋದು. ಇಲ್ಲ ಕೆಲವ್ರು ಹುಡುಗರಿಗೆ ಪಾಪ ಏನೋ ನಾನು ಎಕ್ಸ್ಪೆಕ್ಟೇಷನ್ ಇಲ್ಲ ಗುರು, ಆದ್ರೂ ನನ್ನನ್ನ ಹುಡುಗಿ ಒಪ್ಕೊಂತಿಲ್ಲ ಅನ್ನೋದು ಒಂದು ದೊಡ್ಡ ಇದಿರ್ಬೋದು, ಅಲ್ಲಿ ಪ್ರಾಬ್ಲಮ್ ಇರ್ಬೋದು. ಬಟ್ ಅದನ್ನೇ ಹಿಡ್ಕೊಂಡು ಸಮಾಜ ಸಮಾಜದವರೆಲ್ಲ ಏನಂತಾರೆ, ಸಮಾಜ ಇನ್ the sense ಈ ಸಂಬಂಧಿಕರಾಗಿರ್ಬೋದು, ನೈಬರ್ಸ್ಗಳಾಗಿರ್ಬೋದು, ಇವ್ರುಗಳೆಲ್ಲ ಪೇರೆಂಟ್ಸ್ಗಳಿಗೆ ಪ್ರೆಷರೈಸ್ ಮಾಡೋದಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾರೆ. ಆ ಪೇರೆಂಟ್ಸ್ ಹಿಡ್ಕೊಂಡು ಈ ಮಕ್ಳಿಗೆ ಬಂದ್ಬಿಟ್ಟು ದಬಾಯಿಸ್ತಾರೆ, ಮದ್ವೆ ಆಗೋ ಮದ್ವೆ ಆಗೋ ಮದ್ವೆ ಆಗೋ ಮದ್ವೆ ಆಗೋ ಅನ್ಕೊಂಡು. ಅದು ಕೇಳಿ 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 ಹಿಂಸೆ ತಾಳಕ್ಕಾಗ್ದಿರ ಕೆಲವರು ಮನೆ ಬೆಳಗ್ಗೆ ಹೋದ್ರೆ ಈ ಅಪ್ಪ ಅಮ್ಮ ಮಲಗೋವರೆಗೂ ಮನೆಗೆ ಬರಲ್ಲ. ಆ ರೇಂಜಿಗೆ ಹಿಂಸೆ ತಾಳದಿರ ಆಚೆ ಕಡೆನೇ ಉಳ್ಕೊಬಿಡ್ತಾರೆ ಕೆಲ್ಸದಲ್ಲೇ.
ಗುರು ನನ್ಗೆ ಆಗ್ತಿಲ್ಲ ಗುರು, ಮನೇಲಿ ಹೆವಿ ಟಾರ್ಚರ್ ಕೊಡ್ತಾ ಇದಾರೆ, ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ. ಈ ಸರ್ಕಾರದವ್ರು ಮ್ಯಾಂಡೇಟರಿ ಮಾಡಿಲ್ಲ ಅಂದ್ರೂ ಈ ಮನೆಗಳಲ್ಲಿ ಕೆಲವ್ರು ಅಪ್ಪ ಅಮ್ಮಂದಿರು ಇರ್ತಾರಲ್ಲ, ಇವ್ರುಗಳು ಫೋರ್ಸ್ ತಡೆ ಫೋರ್ಸ್ ತಡೆಯಕ್ಕಾಗ್ದಾರೆ ಮದ್ವೆಗೆ ಒಪ್ಕೊಂತಾರೆ. ಪಾಪ ಕೆಲವ್ರು ಹುಡುಗರು ಫೈನಾನ್ಷಿಯಲಿ ಇನ್ನೂ ಸೆಟ್ಲ್ ಆಗಿರಲ್ಲ. ಸಿ ಒಂದು ಮೂವತ್ತು ವರ್ಷ ಆಗ್ತಾ ಬರ್ತಿದೆ ಅಂತ ಹೇಳಿದ್ರೆ ಯಾರು ಏನ್ ಬಂಗ್ಲೆ ಕಾರ್ಗಳೆಲ್ಲ ಇಟ್ಕೊಂಡೆಲ್ಲ ಓಡಾಡಲ್ಲ. ಆ ಥರ ಓಡಾಡ್ಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮ ಮಾಡಿರ್ಬೇಕು, ಇಲ್ಲ ಯಾವುದೋ ಒಂದು ಅವನ ಅದೃಷ್ಟ ಚೆನ್ನಾಗಿದ್ದು ಅವ್ನಿಗೆ ಯಾವುದೋ ರೀತಿ ಒಂದು ಇದಾಗಿರ್ಬೇಕಷ್ಟೇ ಫೈನಾನ್ಷಿಯಲಿ. ಅದನ್ ಬಿಟ್ಟು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹುಡುಗರು ಯಾರು ಸೆಟ್ಲ್ ಆಗಿರಲ್ಲ. ಇಲ್ಲ ಹುಡುಗಿನೂ ಅಷ್ಟೇ, ನೀವು ಇಪ್ಪತ್ತೊಂದಕ್ಕೆ ಇಪ್ಪತ್ತೆರಡಕ್ಕೆ ಅವಳು ಮದುವೆ ಮಾಡ್ಬೇಕು ಅಂತ ಹೇಳಿದ್ರು ಅವಳ ಮೈಂಡ್ ಸೆಟ್ ಇವಾಗ ಎಸ್ಪೆಷಲಿ ಈ ಕಾಲದಲ್ಲಿ ಇನ್ನೂ ಅದಕ್ಕೆ ಸೆಟ್ ಆಗಿರಲ್ಲ ಅವಳು ಮದುವೆ ಆಗ್ಬೇಕು ಅಂತ. ಕೆಲವು ಆಸೆಗಳು ಉಟ್ಕೊಳ್ಳುತ್ತೆ ಅಷ್ಟೇ ಮದುವೆ ಆಗ್ಬೇಕು ಅಂತ. ಅವಳು ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಒಂದ್ ಕಡೆ ಇದ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವಳಿಗೂ ಕಷ್ಟ ಸುಖ ಎಲ್ಲ ಅರ್ಥ ಆಗುತ್ತೆ. ಆ ಕಷ್ಟ ಸುಖ ಅರ್ಥ ಆದಾಗ ಏ ಗುರು ಬೇಡ, ಏನಂತಾರೆ, ನಾನು ಸ್ವಲ್ಪ ಲೈಫ್ ನೋಡ್ಬೇಕು, ನಾನು ಸ್ವಲ್ಪ ಸಮಾಜ ತಿಳ್ಕೋಬೇಕು, ತಿಳ್ಕೊಂಡಾದ್ಮೇಲೆ ಒಂದ್ ಸರ್ಟೈನ್ ಏಜ್ ಬಂದಾದ್ಮೇಲೆ ನಾನು ಮದ್ವೆ ಆಗ್ತೀನಿ, ನಾನು ನನ್ನ ಮೈಂಡ್ ಸೆಟ್ಟನ್ನು ಫಿಕ್ಸ್ ಮಾಡ್ಕೊಂತೀನಿ ಅಂತ ಅವಳು ಸೆಟ್ ಆಗ್ತಾಳೆ. ಹುಡುಗ ಹುಡುಗರ್ದು ಯಾವ ತರ ಅಂತ ಹೇಳಿದ್ರೆ, ನಾನು ಮದ್ವೆ ಆಗ್ಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಾನು ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ಬೇಕು, ನಾ ಅಟ್ಲೀಸ್ಟ್ ನನಗೆ ನಾನು ಸಾಕೊಳಕ್ಕಾಗ್ತಿಲ್ಲ ಅಂತ ಹೇಳಿ ನಾನು ಬರೋ ಹೆಂಡ್ತಿ ಹೆಂಗ್ ಸಾಕ್ಲಿ ಅನ್ನೋ ರೀತಿ ಅವನು ಯೋಚನೆ ಮಾಡ್ತಾನೆ. ಅದ್ ಹೆಂಗೆ ಮಾಡೋರು ಎಸ್ಪೆಷಲಿ ಈ ಕಾಲದಲ್ಲಿ ಆಗ್ತಿರೋ ಅನ್ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಇಲ್ಲಾಂದ್ರೆ ಈ ಕೆಲ್ಸಗಳಿಂದ ಕಿತ್ತಾಕ್ತಿರೋದಾಗ್ತಿರ್ಬೋದು. ಒಂದು ಹೆಣ್ಣಾದವಳು ಅಟ್ಲೀಸ್ಟ್ ಗಂಡನ ಮನೆಗೆ ಹೋಗಿ ಅವಳೆಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡ್ತಾಳೆ, ಹುಡ ಹುಡುಗಂದು ಹುಡುಗ ಹೆಂಗೆ ಏನು ಏನ್ ಕತೆ ಅಂತೆಲ್ಲ. ಬಟ್ ಹುಡುಗ ಇವಾಗ ಎಸ್ಪೆಷಲಿ ಈ ಕಾಲದಲ್ಲಿ ಹುಡುಗಿರ್ ಬ್ಯಾಕ್ಗ್ರೌಂಡ್ ಎಲ್ಲ ಇವಾಗ ಚೆಕ್ ಮಾಡೋದಕ್ಕೂ ಅವನಿಗೆ ಅಷ್ಟೊಂದು ಇದಿರಲ್ಲ. ಅವನಿಗೆ ಹುಡುಗಿ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡ್ಬಿಟ್ಟು ಅವಳು ಹೆಂಗೆ ಏನ್ ಕತೆ, ಅವಳು ಅಷ್ಟಾಸ್ತಿ ಇಷ್ಟ, ಅದೆಲ್ಲ ಯಾವ್ದು ಎಕ್ಸ್ಪೆಕ್ಟೇಷನ್ಗಳೇ ಇಲ್ಲ ಎಸ್ಪೆಷಲಿ ಈ ಕಾಲದಲ್ಲಿ. ಒಂದ್ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಸಾಕಪ್ಪ ನಾನು ಮದ್ವೆ ಆಗ್ತೀನಿ ಅನ್ನೋ ಮಟ್ಟಕ್ಕೆ ಹುಡು ಹುಡುಗರುಗಳು ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ಇವಾಗ. ಎಸ್ಪೆಷಲಿ ಈ ಪ್ರೆಷರೈಸ್ ಇರೋದ್ರಿಂದ ಒಂದು ಹುಡುಗಿನ ಒಪ್ಕೊಂಡ ಅಂತ ಹೇಳಿದ್ರು ಅಥವಾ ಹುಡುಗಿ ಒಪ್ಕೊಂಡ್ಲು ಅಂತ ಹೇಳಿದ್ರು ಹುಡುಗರು ಟೈಮ್ಗಳು ಕೊಡಲ್ಲ ಇವಾಗ ಅವ್ರಿಬ್ರು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಇವ್ರಿಬ್ರನ್ನ ಟಕ್ಕಂತ ಮದ್ವೆ ಮಾಡ್ಬಿಡೋಣ, ಮುಂದೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇದು ನಮ್ ಜವಾಬ್ದಾರಿ ಅನ್ಕೊಂಡು ತಂದೆ ತಾಯಿ ಯೋಚನೆ ಮಾಡ್ತಾರೆ. ಅವ್ರ ಜವಾಬ್ದಾರಿ ತೀರಿಸ್ಕೊಳ್ಳೋದಕ್ಕೋಸ್ಕರ ಇವ್ರಿಗೆ ಮದ್ವೆ ಮಾಡಿ ಬಿಟ್ಬಿಟ್ಟು ಅವ್ರು ಆ ಜಂಜಾಟ ಇದೆಯಲ್ಲ ಮದ್ವೆ ಆದ್ಮೇಲೆ ಆ ಹಿಂಸೆ ಯಾರಿಗೂ ಬೇಡ ಅದು. ಬಟ್ ಮದ್ವೆ ಆಗೋದು ತಪ್ಪು ಅಂತ ಹೇಳ್ತಿಲ್ಲ ನಾನಿಲ್ಲಿ, ಮದ್ವೆ ಆಗೋದು ಹಿಂಸೆ ಅಂತ ಹೇಳ್ತಿಲ್ಲ ಇಲ್ಲಿ ನಾನಿಲ್ಲಿ. ಮದ್ವೆ ಅನ್ನೋದು ಒಂದು ಬ್ಯೂಟಿಫುಲ್ ಥಿಂಗ್ ಅದು. ಇಬ್ರು ಎರಡು ಮನಸ್ಸುಗಳು ಸೇರಿದಾಗ ಮಾತ್ರ ಆ ಮದ್ವೆಗೆ ಒಂದು ಏನಂತಾರೆ ಅರ್ಥ ಬರುತ್ತೆ. ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಮಾತ್ರ ಆ ಮದ್ವೆಗೆ ಒಂದು ಅರ್ಥ ಬರುತ್ತೆ. ಆ ಹುಡುಗನ್ಗೆ ಹುಡುಗಿ ಇಷ್ಟ ಆದಾಗ, ಹುಡುಗಿ ಹುಡುಗನ್ಗೆ ಇಷ್ಟ ಆದಾಗ ಇಬ್ರಿಗೂನು ಎಲ್ಲಾ ರೀತಿಯಲ್ಲೂ, ಎಲ್ಲಾ ರೀತಿ ಇನ್ the sense ಪರಸ್ಪರವಾಗಿ ಅವನ ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಆ ಮನಸ್ಸಾಗಿರ್ಬೋದು. ಏ ಇಲ್ಲಪ್ಪ, ಏ ಹುಡುಗ ನೋಡಿದ ಈ ಹುಡುಗನ್ ಜೊತೆ ನಾನು ಲೈಫ್ ಪೂರ್ತಿ ಬದುಕ್ತೀನಿ, ಎಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲ, ಸುಖ ಬಂದ್ರೂ ಪರವಾಗಿಲ್ಲ, ನನಗೆ ಈ ಹುಡುಗ ಸೆಟ್ ಆಗ್ತಾನೆ ಅಂತ ಹುಡುಗಿ ಮನ್ಸಿಗೆ ಅನ್ನಿಸ್ಬೇಕು, ಅಥವಾ ಇವನ್ ಹುಡುಗನ್ಗೆ ಇಲ್ಲ ಗುರು ಹುಡುಗಿ ನಾನು ಇದೇ ನನಗೆ ಎಲ್ಲಾನು ಪರ್ಫೆಕ್ಟ್ ಆಗಿಲ್ಲ, ಅಟ್ಲೀಸ್ಟ್ ನನಗೆ ಈ ನಾನು ಅನ್ಕೊಂಡಿದ್ರಲ್ಲಿ ಒಂದು ಇಷ್ಟ ಆದ್ರೂ ಇದ್ದಾಳೆ, ನನಗೆ ಅವಳು ಹಣ ಬೇಡ, ಅವಳ ಆಸ್ತಿ ಬೇಡ, ಅವಳು ರೂಪ ಲಾವಣ್ಯ, ಅಟ್ಲೀಸ್ಟ್ ಅವಳು ಗುಣ ಚೆನ್ನಾಗಿದೆ, ಏನಂತಾರೆ ನನ್ನನ್ನು ಚೆನ್ನಾಗಿ ಸ್ವಲ್ಪ ಕೇರಿಂಗ್ ಮಾಡ್ಕೊಂತಾಳೆ, ನನಗೆ ಇಷ್ಟಿದ್ರೆ ಸಾಕು, ಲೈಫ್ ಪೂರ್ತಿ ನಾನು ಚೆನ್ನಾಗಿರ್ತೀನಿ, ಇವಳನ್ನ ಚೆನ್ನಾಗಿ ನೋಡ್ಕೋಬೇಕು ನಾನು ಅನ್ನೋ ರೀತಿಯೆಲ್ಲ ಮನ್ಸಿಗೆ ಅದು ಬರ್ಬೇಕು. ಹುಡುಗನ ಮನ್ಸಲ್ಲೂ ಬರಬೇಕು ಅಥವಾ ಹುಡುಗಿ ಮನ್ಸಲ್ಲೂ ಬರಬೇಕು. ಅದು ಬರ್ದಿರಾನೆ ಫೋರ್ಸ್ ಫೋರ್ಸಲ್ಲಿ ಫೋರ್ಸ್ ಫೋರ್ಸಲ್ಲಿ ಫೋರ್ಸ್ ಫೋರ್ಸಲ್ಲಿ ಮದುವೆಗಳು ಮಾಡ್ಬಿಡ್ತಾರೆ. ಕೊನೆಗೆ ಒದ್ದಾಡೋದು ಈ ಹುಡುಗ ಹುಡುಗಿನೇ. ಅವಾಗ ಯಾವ ಅಪ್ಪ ಅಮ್ಮನೂ ಬರಲ್ಲ, ಯಾವ ರಿಲೇಟಿವ್ಸು ಬರಲ್ಲ, ಯಾವ ಸಂಬಂಧಿಕರು ಬರಲ್ಲ. ಇವ್ರು ಹುಡುಗ ಹುಡುಗಿ ಜ ಏನಂತಾರೆ ಜಗಳ ಆಡ್ಕೊಂಡು ಇನ್ನೊಂದು ಡಿವೋರ್ಸ್ ಮಟ್ಟಕ್ಕೆಲ್ಲ ಹೋದಾಗ ಮದುವೆ ಮಾಡೋದು ನಮ್ಮ ಜವಾಬ್ದಾರಿ, ನಾವು ಮಾಡಿಬಿಟ್ಬಿಟ್ವಿ ಅಷ್ಟೇ. ಇನ್ನು ಮುಂದಕ್ಕೆ ನಿಮಗೆ ಬಿಟ್ಟಿರೋದು, ಬದುಕ್ತಿರೋ ಸಾಯ್ತಿರೋ ಅದು ನಿಮಗೆ ಬಿಟ್ಟಿರೋದು. ಮದುವೆ ಅದನ್ನ ಆವಾಗಲೇ ಹೇಳ್ದಂಗೆ ಮದುವೆ ಅನ್ನೋದೊಂದು ಬ್ಯೂಟಿಫುಲ್ ಥಿಂಗು. ಅದು ಹುಡುಗ ಹುಡುಗಿ ಪರಸ್ಪರವಾಗಿ ಒಪ್ಕೊಂಡು ಇಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋದಕ್ಕಾದ್ರೂ ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಆರು ತಿಂಗಳಾದ್ರೂ ಟೈಮ್ ಕೊಡಬೇಕು. ಈ ಕಾಲದಲ್ಲಿ ಹೆಣ್ಣು ನೋಡ್ಕೊಂಡು ಬಂದ್ವಾ, ಹುಡುಗ ಹುಡುಗಿ ಒಂದು ರೇಂಜಿಗೆ ಓಕೆ ಆಗಿದಾರ, ಮಾತಾಡೋದಕ್ಕೂ ಬಿಡಲ್ಲ. ಎಲ್ಲಿ ಮಾತಾಡ್ಕೊಬಿಟ್ರೆ ಇವರಿಬ್ರು ಏನು ಇನ್ನೂ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೋ, ಎಲ್ಲಿ ಒಪ್ಕೊಳ್ಳಲ್ವೋ ಅನ್ನೋದಕ್ಕೆ. ಮಾತಾಡ್ಲೇ ಇಲ್ಲ ಅಂದ್ರೆ ಒಂದು ಕಮ್ಯುನಿಕೇಶನ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಮದುವೆ ಆಗ್ಬೋದು, ಯಾವುದೇ ರಿಲೇಶನ್ಶಿಪ್ ಆಗ್ಬೋದು, ಇವಾಗೇನೋ ಮದುವೆ ಮಾಡಿ ಕಳ್ಸ್ಬಿಡ್ಬೋದು, ಬಟ್ ಮುಂದೆ ಅದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅದು. ಎಸ್ಪೆಷಲಿ ಒಂದು ಹುಡುಗಿ ಕೆಲ್ಸಕ್ಕೆ ಹೋಗಿ ಸಮಾಜ ಎಲ್ಲ ನೋಡಿದಾಳೆ ಅಂತ ಹೇಳಿದ್ರೆ ಅವಳಿಗೂ ಸಾವಿರಾರು ಥಾಟ್ಸ್ ಬರುತ್ತೆ, ಇಲ್ಲ ಏ ನಾನು ಸ್ವಲ್ಪ ನಾನು ಇನ್ನೂ ಅರ್ಥ ಮಾಡ್ಕೋಬೇಕು, ಹುಡುಗನ ಅರ್ಥ ಮಾಡ್ಕೋಬೇಕು. ಅಥವಾ ಹುಡುಗನೂ ಅಷ್ಟೇ, ಅವನಿಗೊಂದು ಸರ್ಟೆನ್ ಏಜ್ ಬಂದಾಗ ಅವನು ಒಂದು ಸುಮಾರು ಸಮಾಜ ಎಲ್ಲ ನೋಡಿದಾಗ, ಒಂದು ಸೊಸೈಟಿ ನೋಡಿದಾಗೆಲ್ಲ ಅವನು ಒಂದು ಹತ್ತಾರು ಕಡೆ ತಿರುಗಿರ್ತಾನೆ, ಒಂದು ಹುಡುಗಿರ್ ಮೆಂಟಾಲಿಟಿ ಅಂದ್ರೆ ಏನು ಅಂತ ಒಂದು ಸ್ವಲ್ಪ ಐಡಿಯಾ ಬಂದಿರುತ್ತೆ, ಅವನ ಮನ್ಸಲ್ಲೇ ಇರುತ್ತೆ, ಇಲ್ಲ ನಾನು ಮಾತಾಡ್ಬೇಕು ಫಸ್ಟ್, ಅವಳನ್ನ ಅರ್ಥ ಮಾಡ್ಕೋಬೇಕು ಅಂತ. ಅಟ್ಲೀಸ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಅಷ್ಟು ಟೈಮ್ ಆದ್ರೂ ಕೊಡ್ಬೇಕಾಗುತ್ತೆ. ಅದು ಇಬ್ರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಾದ್ಮೇಲೆ ಅದನ್ನ ಒಂದು engagement ಮಾಡಿ, engagement ಒಂದು ಸಿಂಪಲ್ ಆಗಿ engagement ಮಾಡ್ತಾರೋ ಇಲ್ಲ ಡೈರೆಕ್ಟ್ ಆಗಿ ಮದುವೆ ಮಾಡ್ತಾರೋ ಏನ್ ಮಾಡ್ತಾರೋ ಅದೆಲ್ಲ ಅವ್ರಿಗೆ ಬಿಟ್ಟಿರೋದು. ಆ ಮದ್ವೆ ಅನ್ನೋದು ಒಂದು ಟೈಮ್ ಬಂದಾಗ ಅಲ್ಲಿವರೆಗೂ ಆ ಮದ್ವೆ ಅನ್ನೋದು ಒಂದು ಡಿಸಿಷನ್ ಮಾಡೋದಕ್ಕಾದ್ರೂ ಸ್ವಲ್ಪ ಟೈಮ್ ಕೊಡ್ಬೇಕಾಗುತ್ತೆ ಹುಡುಗ ಹುಡುಗಿಗೆ. ಟೈಮೇ ಕೊಟ್ಟಿಲ್ಲ ಅಂತ ಹೇಳಿದಿರ, ಇಲ್ಲ ಮದ್ವೆ ಅನ್ನೋದು ಕಡ್ಡಾಯ, ನಮ್ಮ ಸಂಬಂಧಿಕರೆಲ್ಲ ನಮ್ಗೆ ಫೋರ್ಸ್ ಮಾಡ್ತಾ ಇದಾರೆ, ನಮ್ಮ ನೈಬರ್ಸ್ ಎಲ್ಲ ಫೋರ್ಸ್ ಮಾಡ್ತಾ ಇದಾರೆ, ಅದಕ್ಕೋಸ್ಕರ ನೀನು ಹುಡುಗ ಆಗಿರು ಹುಡುಗಿ ನೀನ್ ಮದ್ವೆ ಆಗ್ಲೇಬೇಕು ಅನ್ನೋ ರೀತಿ <clears throat> forcible ಆಗ್ತಿದೆ ಇವಾಗ marriage. ಈ ರೀತಿ ಫೋರ್ಸೆಬಲ್ ಮ್ಯಾರೇಜ್ಗಳು ಉದ್ಧಾರ ಆಗ್ತಿಲ್ಲ ಅನ್ನೋದು ಏನಂತಾರೆ ನಮ್ಮ ಕಣ್ಮುಂದೆನೆ ಕಾಣ್ತಿದೆ. ಡಿವೋರ್ಸ್ ಕೇಸ್ಗಳಾಗ್ಬೋದು, ಮತ್ತೊಂದಾಗ್ಬೋದು. ಈ ಡಿವೋರ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಮದ್ವೆ ಅಂತಕ್ಕಾಗ್ಬೇಕು ಅಲ್ಲ, ಡಿವೋರ್ಸ್ ಆಗೋದಕ್ಕೋಸ್ಕರ ಮದ್ವೆ ಅಂತಕ್ಕಾಗ್ಬೇಕು. <clears throat> ಕೆಲವು ಸಿಚುಯೇಷನ್ಗಳಲ್ಲಿ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ ನಮ್ ಸ್ಟಾರ್ಟಿಂಗೇ ಗೊತ್ತಾಗ್ಬಿಡುತ್ತೆ, ಸೆನ್ಸ್ ಆಗ್ಬಿಡುತ್ತೆ, ಇಲ್ಲ ಗುರು ನಾನು ಇವ್ರ ಜೊತೆ ಬದುಕಕ್ಕಾಗಲ್ಲ, ಗೊತ್ತಾಗ್ತಿದೆ ನನಗೆ, ನಮ್ಮ ಅಪ್ಪ ಅಮ್ಮನಿಗೋಸ್ಕರ ನಾನು ಮದ್ವೆ ಆಗ್ತಾ ಇದ್ದೀನಿ, ಮುಂದೆ ಡಿವೋರ್ಸೇ ಆಗ್ಬಿಡ ಹಂಡ್ರೆಡ್ ಪರ್ಸೆಂಟು ಅನ್ನೋ ರೀತಿಯಲ್ಲಿ ಸ್ಟಾರ್ಟಿಂಗ್ ಅನ್ಸ್ಬಿಡುತ್ತೆ ಕೆಲವ್ರಿಗೆ. ಅವಾಗ ಟೈಮಲ್ಲಿ ದೃಢವಾಗಿ ನಿಂತ್ಕೊಂಡ್ಬೇಕಾದ್ರೆ ಕ್ಯಾನ್ಸಲ್ ಮಾಡೋರು ಯಾರು ಏನ್ ಮಾಡೋಕ್ಕಾಗಲ್ಲ. Because ಮದ್ವೆ ಆಗಿ ಕ್ಯಾನ್ಸಲ್ ಮಾಡ್ಬಿಟ್ಟು ಡಿವೋರ್ಸ್ ಆಗಿ ಈ ಹುಡುಗನಿಗೆ ಫೈನಾನ್ಷಿಯಲ್ ಥ್ರೆಟ್ ತಗೊಳ್ಳೋ ಬದಲು ಹುಡುಗಿ ಅವ್ ಅವಳ ಲೈಫ್ನ ಅವಳು ಹಾಳು ಮಾಡ್ಕೊಳ್ಳೋ ಬದಲು ಅದು ಸ್ಟಾರ್ಟಿಂಗೇ ನಾವು ಅದು ಕ್ಯಾನ್ಸಲ್ ಮಾಡ್ಕೊಂಡು ನಮ್ಗೆ ಇಷ್ಟವಾಗಿರೋ ಹುಡುಗ ಅಥವಾ ಇಷ್ಟ ಆಗಿರೋ ಹುಡುಗಿ ನೋಡ್ಕೊಂಡು ಮದುವೆ ಆಗೋದು ತುಂಬಾ ಬೆಟರ್. ಇಷ್ಟ ಯಾವುದು ಪರ್ಫೆಕ್ಟ್ ಅಂತಿರಲ್ಲ, ಅಟ್ಲೀಸ್ಟ್ ಕೆಲವು ಒಂದು ಹತ್ತು ಗುಣಗಳು ಅವನ ಮನ್ಸಲ್ಲಿ ಇಟ್ಕೊಂಡಿರೋದು ಅಟ್ಲೀಸ್ಟ್ ಒಂದು ಐದು ಗುಣಗಳಾದ್ರೂ ಮ್ಯಾಚ್ ಆಗೋ ರೀತಿ, ಗುಣ ಇನ್ the sense ಅವ್ರ ಕ್ಯಾರೆಕ್ಟರ್ಗಳು ಮ್ಯಾಚ್ ಆಗೋ ರೀತಿ ಸಿಕ್ತು ಅಂತ ಹೇಳಿದ್ರೆ ಹತ್ತಲ್ಲಿ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಸಿಕ್ತು ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹತ್ತಲ್ಲಿ ಒಂದು ಕ್ಯಾರೆಕ್ಟರ್ನ ಸೆಟ್ಟೇ ಆಗ್ತಿಲ್ಲ ಗುರು, ಎಲ್ಲ ಬರೀ ರೆಡ್ ಫ್ಲಾಗ್ಸ್ ಅಂತ ಹೇಳ್ತಾ ಇದ್ರೆ ಹುಡುಗಾಗಿರ್ಬೋದು ಹುಡುಗಿಗಾಗಿರ್ಬೋದು, ಅದು ಕಂಪ್ಲೀಟ್ ಅದು ಮದುವೆ ಆದ್ರೂ ವೇಸ್ಟೇ ಆಗ್ಬಿಡುತ್ತೆ. ಅದು ಮೊದ್ಲೆಲ್ಲ ಇತ್ತೆ, ಮದುವೆ ಆದ್ಮೇಲೆ ಒಂದ ಹೊಂದಾಣಿಕೆ ಹೋಗುತ್ತಪ್ಪ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ ಹುಡುಗ ಹುಡುಗಿ ಅನ್ನೋ ರೀತಿ ಎಲ್ಲ ಇರ್ತು ಇತ್ತು ಮೊದ್ಲದು. ಹಂಗೆ ಪಾಪ ಹುಡುಗನೂ ಆಗಿರ್ಬೋದು ಹುಡುಗಿ ಆಗೋ ಸೆಟ್ ಆಗಿರೋರು. ಬಟ್ ಈ ಕಾಲದಲ್ಲಿ ಏನಾಗೋಗಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಪ್ರತಿ ಒಂದು ವಿಷಯದಲ್ಲೂ ಒಂದು ನಾಲೆಜ್ ಇರುತ್ತೆ ಲೈಫಲ್ಲಿ. ಆ ನಾಲೆಜ್ ಅನ್ನೋದು ಬಂದಾದ್ಮೇಲೆ ಕಾನ್ಫಿಡೆನ್ಸ್ ಬರಕ್ ಸ್ಟಾರ್ಟ್ ಆಗ್ ಆಗ್ಬಿಡುತ್ತೆ. ಹುಡುಗಿಗಾಗ್ಬೋದು ಹುಡುಗಂಗಾಗ್ಬೋದು, ಏ ನೀನ್ ಇಲ್ಲ ಅಂದ್ರೆ ನಾನು ಬದುಕ್ಬಲ್ಲೆ, ಹುಡುಗಿನೂ ಅಷ್ಟೇ ನೀನಿಲ್ಲ ಅಂದ್ರೆ ನಾನು ಬದುಕ್ಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದಾಗ ಯಾರು ಅವಾಗ ಏನೋ ಅವ್ರಿಗೆ ಇದ್ ಮಾಡೋದಕ್ಕೆ ಆಗಲ್ಲ. ಏನಂತಾರೆ, ನಾನು ನಿನ್ನ ನೀನಿದ್ರೆ ನಾನು ನನ್ನ ಜೀವನ ಮಾಡೋದು, ಇಲ್ಲ ನೀನಿದ್ರೆ ನಾನು ಜೀವನ ಮಾಡೋದು, ನೀನಿದ್ರೆ ನಾನು ನಿನ್ನಿಂದ ನಾನು ಡಿಪೆಂಡ್ ಆಗಿರೋದು ಅನ್ನೋ ರೀತಿ ಡಿಪೆಂಡೆನ್ಸಿ ಲೈಫ್ ಅನ್ನೋದು ಇಲ್ವೇ ಇಲ್ಲ ಇವಾಗ. ಆ ರೀತಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಹುಡುಗ ಆಗ್ಬೋದು ಹುಡುಗಿಗಾಗ್ಬೋದು ಆ ಮನ್ಸಲ್ಲಿ ಇದೆ ಇವಾಗ. ಆ ರೀತಿ ಇರ್ಬೇಕಾದ್ರೆ ನಂಗೆ ಡಿಪೆಂಡೆನ್ಸಿ ಬೇಡ, ಅಟ್ಲೀಸ್ಟ್ ನಂಗೆ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಅನ್ನೋ ರೀತಿ <clears throat> ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಒಬ್ಬ ಗಂಡ ಸಿಗ್ಬೇಕು ನನಗೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಒಬ್ಳು ಹೆಂಡತಿ ಸಿಗ್ಬೇಕು ನನಗೆ, ನನ್ ಕೇರಿಂಗು ಲವಿಂಗ್ ಇದ್ರೆ ಸಾಕು ಅನ್ನೋ ರೀತಿ ಹುಡುಗ ಈ ಕಡೆ ಹುಡುಗಿ ನನಗೂ caring at least affection love ತೋರಿಸಿದ್ರೆ ಸಾಕು ಅನ್ನೋ ಒಂದು ಕೆಲವ್ರು ಹುಡುಗಿರು, ಕೆಲವ್ರು ಅಂತ ಮೆನ್ಷನ್ ಮಾಡ್ತಾ ಇದೀನಿ, ಎಲ್ಲಾರು ಅಂತಲ್ಲ, ಕೆಲವ್ರು ಹುಡುಗಿರು ಆ ಥರದವರು ಇದಾರೆ ಇಲ್ಲಿ. ಸೊ ಅಟ್ಲೀಸ್ಟ್ ಆ ಥರ ಸಿಗೋ ಸಿಗ್ಬೇಕಂತ ಹೇಳಿದ್ರು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ಒಂದು ಹುಡುಗಿ ಒಂದು ಇಪ್ಪತ್ತೈದು ಆಗಿದೆ ಅಂತ ಹೇಳಿದ್ರೆ ಇಪ್ಪತ್ತೈದರ ಒಳಗಡೆನೆ ಮದುವೆ ಮಾಡ್ಬಿಡ್ಬೇಕು, ಯಾರು ಸಿಕ್ಕಿದ್ರು ಪರವಾಗಿಲ್ಲ, ಅವ್ನು ಕೆಟ್ಟವನಾಗಿರ್ಲಿ ಒಳ್ಳೆವನಾಗಿರ್ಲಿ, ಅಥವಾ ಹುಡುಗನಿಗೆ ಅವಳು ಕೆಟ್ಟವಳಾಗಿರ್ಲಿ ಒಳ್ಳೆವಳಾಗಿರ್ಲಿ, ಅವಳು ಏನೇ ಆಗಿದ್ರು ಪರವಾಗಿಲ್ಲ, ಇವನ್ ಮದುವೆ ಮಾಡ್ಬಿಡೋಣ ಅನ್ನೋ ರೀತಿಯ ಮೈಂಡ್ ಸೆಟ್ ಇಟ್ಕೊಂಡ್ರೆ ಕೊನೆಗೆ ಹಾಳಾಗದೆ ಇವ್ರುಗಳು ಬಾಳುಗಳು. ಈ ರೀತಿ ಭಾಳ ಹಾಳು ಮಾಡ್ಕೊಳ್ಳೋದಕ್ಕಿಂತ ಲೇಟ್ ಆದ್ರೂ ನಿಧಾನ ಆದ್ರೂ ಪರವಾಗಿಲ್ಲ, ನೀನು ಮೂವತ್ತೆರಡು ಆಗಿದೆ ಪರವಾಗಿಲ್ಲ ಗುರು, ನೀನ್ ಮೂವತ್ಮೂರಕ್ಕೆ ಮದುವೆ ಆಗಿ ಮೂವತ್ನಾಲ್ಕಕ್ಕೆ ಡಿವೋರ್ಸ್ ತಗೊಳ್ಳೋ ಬದಲು ಇನ್ನೊಂದು ಆರು ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಸಮಾಧಾನವಾಗಿ ಹುಡುಕಿ, ಬಡವರಾದ್ರೂ ಪರವಾಗಿಲ್ಲ ಅಥವಾ ಇನ್ನೊಂದಾದ್ರೂ ಪರವಾಗಿಲ್ಲ, ನಿನಗೆ ಒಂದು ನಿನ್ನ ಕ್ಯಾರೆಕ್ಟರ್ಗಳು ಏನ್ ನಿನ್ ಮನ್ಸಲ್ಲಿ ಅನ್ಕೊಂಡಿದ್ಯೋ ಅಂತ ಕ್ಯಾರೆಕ್ಟರ್ಗಳು ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮ್ಯಾಚ್ ಆಗೋ ಥರ ಸಿಕ್ಕಿದ್ರೆ ಮದುವೆ ಆಗೋದು ತುಂಬಾ ಉತ್ತಮ. ಅದು ಇಲ್ಲಿ ಮದುವೆ ಮ್ಯಾಂಡೇಟ್ರಿ ಅಂತ ಹೇಳ್ತಿಲ್ಲ ಇಲ್ಲಿ ನಾನು, ಮದುವೆ ಅನ್ನೋದು ಬ್ಯೂಟಿಫುಲ್ ಥಿಂಗು, ಅಥವಾ ನಾನು ಹೇಳ್ತಿರೋ ಇಲ್ಲಿ ಸಿಂಪಲ್, ಇಲ್ಲಿ ಒಂದೇ ಕಾನ್ಸೆಪ್ಟು, ಯಾರ ಫೋರ್ಸ್ಗೋಸ್ಕರನೂ ಮದುವೆ ಆಗೋದು ತುಂಬಾ ದೊಡ್ಡ ತಪ್ಪಾಗತ್ತೆ ಇಲ್ಲಿ, ಆಯ್ತಾ? ಅಥವಾ ಅಥವಾ ಮದ್ವೆನೇ ಆಗಲ್ಲ ನಾನು ಅನ್ನೋದು ಏನಂತಾರೆ ಅದು ಅವ್ರವ್ರ ಡಿಸಿಷನ್ ಬಿಟ್ಟಿರೋದು, ನಂಗೆ ಮದ್ವೆನೇ ಬೇಡ ಗುರು, ನಾನು ಸಿಂಗಲ್ ಆಗೇ ಇರ್ತೀನಿ ಅಂತ. ಬಟ್ ಕೆಲವೊಂದ್ಸಲಿ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಮಗ್ ಬಿಸಿ ರಕ್ತ ಇದ್ದಾಗ ತುಂಬಾ ರೀತಿ ನಾವು ದೊಡ್ಡ ದೊಡ್ಡ ಡಿಸಿಷನ್ ಎಲ್ಲ ತಗೋಬಿಡ್ತೇವೆ. ಕೆಲವೊಂದು ಡಿಸಿಷನ್ಗಳು ನಮ್ಮ ಪ್ರಕಾರನೇ ಹೋಗುತ್ತೆ, ಇನ್ ಕೆಲವೊಂದು ಡಿಸಿಷನ್ಗಳು ಯಾವ ತರ ಆಗ್ಬಿಡುತ್ತೆ, ಕಂಪ್ಲೀಟ್ ಲೊತ್ತೆ ಹೊಡೆದ್ಬಿಡುತ್ತೆ ಅದು, ಏನ್ ಗುರು ಹಿಂಗಾಗೋಯ್ತಲ್ಲ ನನ್ನ ಜೀವನ ಅಂತ. ಸೊ ಏನಂತಾರೆ, ನಿಮ್ ವೆಲ್ ವಿಷರ್ಸ್ ಆಗಿರ್ಬೋದು, ನಿಮ್ಮನ್ನ ತುಂಬಾ ಅರ್ಥ ಮಾಡ್ಕೊಂಡಿರೋರಾಗಿರ್ಬೋದು, ಎಸ್ಪೆಷಲಿ ಈ ತರ ಮದುವೆ ವಿಷಯಗಳಂತೆಲ್ಲ ಬಂದಾಗ ನೀವು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ, ಹಿಂಗಿಂಗೆ ಹಿಂಗೆ ಅಂದ್ಬಿಟ್ಟು ಯೋಚನೆ ಮಾಡಿ ಇದ್ರಲ್ಲಿ ಡಿಸಿಷನ್ಸ್ ತಗೋಬೇಕಾಗತ್ತೆ. ಇವಾಗ ಸುಮ್ಮನೆ ನಾನು ಒಬ್ಬನೇ ಡಿಸಿಷನ್ಸ್ ತಗೊಂಡೆ, ಇದು ನನ್ನ ಮದುವೆ ವಿಚಾರ, ಇದು ಯಾರು ಡಿಸೈಡ್ ಮಾಡೋದಕ್ಕೆ ನನ್ಗೆ ಯಾರಿಗೂ ರೈಟ್ಸ್ ಕೊಟ್ಟಿಲ್ಲ ಅಂತ ಅನ್ಕೋಬೋದು. ಬಟ್ ನಾವು ಪೇರೆಂಟ್ಸ್ಗಳಿಗೂ ಆ ಥರ ಹೇಳಕ್ಕಾಗಲ್ಲ, ಎಸ್ಪೆಷಲಿ ಇಂಡಿಯನ್ ಕಿಡ್ಸ್. ಸೊ ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ನನಗೆ ಮದುವೆ ಇಷ್ಟ ಇತ್ತು ಅಂತ ಹೇಳಿದ್ರೆ, ಅಥವಾ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಯಾಕೆ ಇಷ್ಟ ಇಲ್ಲ ಅಂತಾನು ನಾವು ಕ್ವಶನ್ ಮಾರ್ಕ್ ಹಾಕೋಬೇಕಾಗತ್ತೆ. ಇಲ್ಲ ನಾನು ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ, ನಾನು ಇನ್ನೊಂದು ಹುಡುಗಿನ ಸಾಕಕ್ಕಲ್ಲ, ಇಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು. ಎಸ್ಪೆಷಲಿ ಹುಡುಗರ ವಿಷಯದಲ್ಲಿ ಫೈನಾನ್ಷಿಯಲಿ ಹಿಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾವಾಗ ಬೇಕಾದ್ರೂ ಅದು ಡೌನ್ ಆಗ್ಬೋದು, ಯಾವಾಗ ಬೇಕಾದ್ರೂ ಅಪ್ ಆಗ್ಬೋದು. ಬಟ್ ಅದು ಬರೋ ಹುಡುಗಿ ಅರ್ಥ ಮಾಡ್ಕೊಂಡ್ಲು ಅಂತ ಹೇಳಿದ್ರೆ ಅವ್ನ ಲೈಫ್ ಒಂಥರ ದೀಪಾವಳಿ ಇದ್ದಂಗೆ, ಅದು ಯಾವಾಗ್ಲೂ ಬೆಳಕಾಗಿರುತ್ತೆ ಎಲ್ಲಾ ರೀತಿಯಲ್ಲೂ. ಇಲ್ಲ ನಾನು ನಿನ್ನನ್ನು ಅರ್ಥ ಮಾಡ್ಕೊಂತೀನಿ, ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಜೀವನ ಮಾಡ್ಕೊಂಡು ಹೋಗೋಣ ಅನ್ನೋ ರೀತಿ ಆ ಹುಡುಗಿನೂ ಅರ್ಥ ಮಾಡ್ಕೊಂಡ್ರೆ ಇವನು ಒಂಥರ ಲೈಫಲ್ಲಿ ಇನ್ನೂ ಏನೋ ಮಾಡ್ಬೇಕು ಅನ್ನೋ ಒಂದು ಮೋಟಿವೇಶನ್ ಸಿಗುತ್ತೆ, ಅವನಿಗೂ ಒಂದು ಖುಷಿ ಇರುತ್ತೆ, ಒಂದು ನೆಮ್ಮದಿ ಅನ್ನೋದಿರುತ್ತೆ. ಅಟ್ಲೀಸ್ಟ್ ನನ್ಗೆ ಅರ್ಥ ಮಾಡ್ಕೊಳ್ಳೋ ಒಂದು ವೈಫ್ ಸಿಕ್ಕದ್ಲಲ್ಲ ಅನ್ನೋದು ಒಂದು ಖುಷಿ ಇರುತ್ತೆ. ಆ ಹುಡುಗಿಗೂ ಅಷ್ಟೇ, ಅವಳು ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು. ಅಂಡರ್ಸ್ಟ್ಯಾಂಡಿಂಗ್, ಲವ್, ಕೇರಿಂಗ್ ಏನಾದ್ರು ಸ್ವಲ್ಪ ಇತ್ತು ಅಂತ ಹೇಳಿದ್ರೆ ನಾನು ಅವನ ಜೊತೆ ಜೀವನ ಮಾಡ್ಬೋದು, ನಾನು ಅವನ ಜೊತೆ ನೆಮ್ಮದಿಯಾಗಿ ಬದುಕ್ಬೋದು ಅನ್ನೋ ಎಲ್ಲೋ ಒಂದು ಕಾನ್ಫಿಡೆನ್ಸ್ ಬರ್ಬೇಕು ಅವ್ರಿಗೂ. ಆ ಕಾನ್ಫಿಡೆನ್ಸ್ ಬರಬೇಕು ಅಂತ ಹೇಳಿದ್ರೆ ತಂದೆ ತಾಯಿಗಳು ಸಮಾಧಾನವಾಗಿ ಕೂತ್ಕೊಂಡು ಅವ್ರಿಗೆ ಬಿಡಿಸಿ ಹೇಳ್ಬೇಕಾಗತ್ತೆ. ಮದುವೆ ಇಲ್ಲ ನಾನು ತಪ್ಪು ಅಂತ ಎಲ್ಲೂ ನಾನು ಮೆನ್ಷನ್ನೇ ಮಾಡ್ತಿಲ್ಲ, ಬಟ್ ಫೋರ್ಸಬಲ್ ತಪ್ಪು ಅನ್ನೋದೇ ಇಲ್ಲಿ ನಂದು ವಾದ ಅಷ್ಟೆ. ಯಾರಿಗೂ ಫೋರ್ಸ್ ಮಾಡಿ ಯಾವುದೇ ಕೆಲಸನೂ ಮಾಡ್ಸೋಕ್ಕಾಗಲ್ಲ. ಈ ಕಾಲದಲ್ಲಿ ಒಂದು ಚಿಕ್ಕ ಮಗುಗೆ ಫೋರ್ಸ್ ಮಾಡ್ಬಿಟ್ಟು ಊಟನೇ ತಿನ್ಸೋಕ್ಕಾಗಲ್ಲ. ಏನೇ ಮಾಡಿದ್ರು ಒಂದು ಪ್ರೀತಿ, ಒಂದು ಹೇಳೋ ರೀತಿ, ನೀತಿ ರೀತಿಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ಮಕ್ಕಳ ಹತ್ರ ಮಾತಾಡಿದ್ರೆ ಡೆಫಿನೆಟ್ಲಿ ಮಕ್ಕಳು ಅರ್ಥ ಮಾಡ್ಕೊತಾರೆ. ಸ್ವಲ್ಪ ನಿಧಾನ ಆಗ್ಬೋದು, ಡಿಲೇ ಆಗ್ಬೋದು ಮದುವೆ ಆಗೋದಕ್ಕೆ, ಬಟ್ ಡೆಫಿನೆಟ್ಲಿ ಆಗೇ ಆಗುತ್ತೆ. ನಾನು ಕೆಲವು ಹಿಂದೆ ವೀಡಿಯೋಸ್ಗಳಲ್ಲಿ ಹೇಳಿರೋ ಪ್ರಕಾರ ಒಂದು ಬ್ರಹ್ಮ ಒಂದು ಗಂಡು ಹೆಣ್ಣುನಂತ ಸೃಷ್ಟಿ ಮಾಡಿದ್ಮೇಲೆ ಆಯ್ತಾ, ಅವನಿಗೆ ಮದುವೆ ಆಗ್ಲೇಬೇಕು ಅಂತ ಅವ್ನ ಕಂಕಣದಲ್ಲಿ ಬರ್ದಿದ್ರೆ ಡೆಫಿನೆಟ್ಲಿ ಆಗೇ ಆಗುತ್ತೆ, ಅದು ಯಾರು ತಪ್ಸಕ್ಕಾಗಲ್ಲ ಆಯ್ತಾ. ಡಿಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ನ ಮದುವೆನೇ ಆಗಲ್ಲ ಅಂತಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ ಟೈಮ್ ಬರೋವರೆಗೂ ಕಾಯ್ಬೇಕಾಗತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.